ಬೈಂದೂರಿನಲ್ಲಿ ರಾತ್ರಿಯೂ ಮುಂದುವರಿದ ದಲಿತ ಮುಖಂಡರ ಉಪವಾಸ ಸತ್ಯಾಗ್ರಹ. ಉಡುಪಿ ಜಿಲ್ಲಾಧಿಕಾರಿಯವರು ದಲಿತರ ಸಮಸ್ಯೆಗಳಿಗೆ ಸ್ಪಂದಿಸಲಿಲ್ಲವೇ? ರಾತ್ರಿ ಉಪವಾಸ ಸತ್ಯಾಗ್ರಹ ಮಾಡುತ್ತಿರುವ ದಲಿತರನ್ನ ಕೇಳುವರಿಲ್ಲವೇ? ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಹೆಬ್ಬಾಳ್ಕರ್ ಎಲ್ಲಿ? ದಲಿತರಿಗಾಗಿ ಮೀಸಲಿರಿಸಿದ ಶಿರೂರಿನ ಡಿಸಿ ಮನ್ನಾ ಜಾಗವು ಇದೀಗ ಕಂಡವರ ಪಾಲಾಗಿದೆ. ಮಂಗಳ ಎಂಬ ಹೆಂಗಸಿನ ಮನೆ ಧ್ವಂಸವಾಗಿದೆ. ದಲಿತ ದೌರ್ಜನ್ಯ ದೂರು ಪಡೆಯಲು ವಿಳಂಬ ಮಾಡಲಾಗುತ್ತಿದೆ. ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನು ದಲಿತರು ಅನುಭವಿಸುತ್ತಿದ್ದಾರೆ. ಆದರೆ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂಬ ದೂರು ದಲಿತ ಮುಖಂಡರದ್ದು. ಆ ಕಾರಣವನ್ನ ಮುಂದಿಟ್ಟುಕೊಂಡು ದಲಿತ ಮುಖಂಡರೆಲ್ಲ ಒಂದೆಡೆ ಸೇರಿ ಇದೀಗ ಬೈಂದೂರಿನ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ನ್ಯಾಯಕ್ಕಾಗಿ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಬೆಳಿಗ್ಗೆಯಿಂದ ನಡೆಸುತ್ತಿರುವ ಉಪವಾಸ ಸತ್ಯಾಗ್ರಹ ಅಧಿಕಾರಿಗಳ ಸರಿಯಾದ ಸ್ಪಂದನೆ ಇಲ್ಲದ ಕಾರಣ ರಾತ್ರಿಯೂ ಕೂಡ ಮುಂದುವರೆದಿದೆ. ಇನ್ನಾದರೂ ಉಡುಪಿ ಜಿಲ್ಲಾಧಿಕಾರಿ, ಉಡುಪಿ ಉಸ್ತುವಾರಿ ಸಚಿವರು ಎಚ್ಚೆತ್ತುಕೊಳ್ಳುವರೇ ಕಾದು ನೋಡಬೇಕಾಗಿದೆ.